ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿವಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಪರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣತ್ವಗಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ದ್ರೌಪದಿ, ನಾವು ಭಗವಂತನ ಕಾರುಣ್ಯದ ಬಗ್ಗೆ ಮಾತನಾಡ್ತಾ ಇದ್ವಿ. ದ್ರೌಪದಿಯನ್ನು ಅವಳ ಪ್ರಶ್ನೆಗೆ ಉತ್ತರವನ್ನು ಕೊಡಲಾರದೆ ಭೀಷ್ಮ, ಕೃಪ, ಬಾಹ್ಲೀಕ, ಎಲ್ಲ ದ್ರೋಣ ಪ್ರತಿಯೊಬ್ಬರೂ ಕೂಡ ಸುಮ್ಮನೆ ಇರ್ತಾರೆ. ಯಾರೂ ಅವನ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಉತ್ತರವನ್ನು ಕೊಡದೇ ಇದ್ದಂತಹ ಸಮಯದಲ್ಲಿ ವಿಕರ್ಣ ಕೂಡ ಹೇಳ್ತಾನೆ, ಯಾತಕ್ಕೆ ಈ ಮೌನವನ್ನು ಆಚರಿಸ್ತೀರಿ ಅಂತ. ಆದರೂ ಉತ್ತರ ಬರುವುದಿಲ್ಲ. ಆಗ ದ್ರೌಪದಿ ಎಷ್ಟು ಬೇಡಿಕೊಳ್ಳುತ್ತಾಳೆ ಅನ್ನೋದನ್ನು ನೀವು ನೋಡಬೇಕು. ಅಂತಹ ಪರಿಸ್ಥಿತಿಯನ್ನು ಊಹೆ ಕೂಡ ಮಾಡಲಾರ್ದು ನಾವು. ಅಂತಹ ಸಮಯದಲ್ಲಿ ಭಗವಂತನ ಕಾರುಣ್ಯ ಎಂತಹದು ಅನ್ನೋದನ್ನು ನಾವು ನೋಡಬೇಕು. ಅಂತಂದರೆ, ಅಕಟ ಧರ್ಮಜ ಭೀಮ ಪಲುಗುಣ ನಕುಲ ಸಹದೇವಾಧ್ಯರಿರ ಬಾಲಕಿಯ ನೊಪ್ಪಿಸಿಕೊಟ್ಟಿರೇ ಮೃತ್ಯುವಿನ ತಾಳಿಗೆಗೆ ವಿಕಳರಾದಿರಿ ನಿಲ್ಲಿ ನೀವೀಗ ಕುಟಿಲರಲ. ಭೀಷ್ಮ ಗುರು ಬಾಗ್ಲಿಕ ಕೃಪಾದಿಗಳೇ, ಭೀಷ್ಮ ಗುರು ಬಾಗ್ಲಿಕ ಕೃಪಾದಿಗಳೇ ಉತ್ತರವ ಕೊಡಿ.
ಉತ್ತರವ ಕೊಡಿ ಎಂದಳ ಭುಜಾಕ್ಷಿ. ಎಲ್ಲರನ್ನ ಮತ್ತೆ ಮತ್ತೆ ಬೇಡಿಕೊಳ್ತಾಳೆ, ಅಪ್ಪ ಉತ್ತರ ಕೊಡಿಪ್ಪ ನನಗೆ, ನನ್ನ ಗಂಡಂದಿರೆಲ್ಲ ಏನು ಮಾಡಿದರು, ಅವರು ನನ್ನನ್ನು ಒಪ್ಪಿಸಿಬಿಟ್ರು ನಿಮಗೆ, ಆದರೆ ಸಭೆಯಲ್ಲಿರ್ತಕ್ಕಂತಹ ಜನಗಳು ಉತ್ತರ ಕೊಡಿ. ಒಬ್ಬ ತನ್ನನ್ನು ತಾನು ಮಾರಿಕೊಂಡು ಅನಂತರ ಅವನ ಹೆಂಡತಿಯನ್ನು ಮಾರಿದ ಅಂತಂದರೆ ಹೆಂಡತಿಯಾಗಿಯೇ ಉಳಿದಿರೋದಿಲ್ವಲ್ಲ. ತನ್ನನ್ನು ಮಾರಿಕೊಂಡ ಮೇಲೆ ಅವನು ಬೇರೆಯವನಾಗ ಹೋದ್ಲು ಅಂತ. ಆಗ ಮತ್ತೆ ಬೇಡಿಕೊಳ್ತಾಳೆ, ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು, ಭೀಷ್ಮ ಮೊದಲಾದ ತೀರಥರು ಪರಹಿತವ ಬಿಸುಟರು ವ್ಯರ್ಥ ಭೀತಿಯಲಿ. ಸುತನ ಸಿರಿ ಕಡು ಸೊಗಸಲ ಭೂಪತಿಗೆ ಗಾಂಧಾರಿಗೆ ಅನಾಥೆಗೆ ಗತಿಯ ಕಾಣೆನು ಶಿವ ಶಿವ ಎಂದೊರಳಿದಳು ತರಳೆ. ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು. ಅವರು ಧರ್ಮದಲ್ಲಿ ಧರ್ಮ ಸೂಕ್ಷ್ಮದಲ್ಲಿ ಸಿಕ್ಕ ಹಾಕೊಂಡ್ಬಿಟ್ಟಿದ್ದಾರೆ ನನ್ನನ್ನು ಮಾರಿ. ಭೀಷ್ಮ ಮೊದಲಾದ ಅತಿರಥರು ಪರಹಿತವ ಬಿಸುಟರು. ಎಲ್ಲ ತಾತ ನೀವೆಲ್ಲ ಸೇರಿಕೊಂಡು ಬೇರೆಯವರ ಒಳ್ಳೆಯ ಒಳಿತನ್ನ ಯೋಚನೆ ಮಾಡದೇ ಇರುವಂತಹ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀರಿ. ಕಾರಣ ಏನು? ವ್ಯರ್ಥ ಭೀತಿಯಲಿ ದುರ್ಯೋಧನನ ಹಂಗಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಹಾಗಾಗಿ ಹೀಗೆ ಮಾಡ್ತಿದ್ದೀರಾ ಅಂತ ಎಷ್ಟೊಂದು ಹೇಳ್ತಾಳೆ. ಯಾವ ಪ್ರಯೋಜನವೂ ಆಗೋದಿಲ್ಲ. ಆಗ ಕೇವಲ ಉಳಿದದ್ದು ಒಂದೇ, ಭಗವಂತನ ಧ್ಯಾನವನ್ನು ಮಾಡೋದು. ಭಗವಂತನ ಧ್ಯಾನವನ್ನು ಮಾಡ್ತಾಳೆ. ಚರಣ ಭಜಕರ ಮಾನಹಾನಿಯ ಹರಿಭವಾರದು ಕೃಷ್ಣ ನಾಮಸ್ಮರಣೆ ಭಜಿಕರಿಗುಂಟೆ ಗಲ್ಲಣೆ ಘೋರ ಪಾತಕದ ಪರಮ ಭಕ್ತ ಕುಟುಂಬಕನು ನೀ ಕರುಣಿಗಲ್ಲದೊಡೆ ಈ ಕುಟುಂಬಕ್ಕೆ ಶರಣದಾರೈ ಕೃಷ್ಣ ಎಂದೊರಳಿದಳು ತರಳೆ. ನಿನ್ನನ್ನು ಭಜಿಸತಕ್ಕಂತಹವರಿಗೆ ಅವರ ಮಾನವನ್ನು ಕಾಪಾಡತಕ್ಕಂತಹವನು ನೀನು ಭಗವಂತ. ಈ ಕುಟುಂಬಕ್ಕೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ, ನೀನು ಕಾಪಾಡಬೇಕು ಅಂತ ಹೇಳಿ ಕೈ ಮುಗಿತಾಳೆ. ನಾತರಿಲ್ಲದ ಶಿಶುಗಳಿಗೆ ನೀನೇ ನಾತನೈ ಗೋವಿಂದ, ಸಲಹೈಯೂತಪತಿಗಳು ಬಿಸುಟ ತರುಣಿಗೆ ಕೃಪೆಯ ನೀ ತೋರೈ. ನಾತರಿಲ್ಲೆನಗಿಂದು ದೀನಾನಾಥ ಬಾಂಧವ ನೀನಲೈ ವರಮೈಥಿಲಿ ಪತಿ ಮನ್ನಿಸೋ, ವರಮೈಥಿಲಿ ಪತಿ ಮನ್ನಿಸೋ ಎಂದೊರಳಿದಳು ತರಳೆ. ಭಗವಂತ ನೀನೇ ಕಾಪಾಡಬೇಕಪ್ಪ, ನಾಥರಿಲ್ಲದೆ ಇರತಕ್ಕಂತಹವರು ಯಾರು ನಿರ್ಗತಿಕರಾದಂತಹವರಿಗೆ ನೀನೇ ಗತಿ ಅಲ್ವೇ ಅಂತ ಹೇಳಿ ಬೇಡಿಕೊಳ್ತಾಳೆ. ಆಮೇಲೆ ನಿರಂತರವಾಗಿ ಬೇಡ್ತಾಳೆ. ಅದರಲ್ಲಿ ಕೆಲವನ್ನ ಮಾತ್ರ ಆರಿಸಿ ನಾನು ಇಲ್ಲಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೇನೆ. ಕರುಣಿನಿ ಕಾರುಣ್ಯ ಪಾತ್ರದ ತರಳೆತ ದೀನಾರ್ತಿ ದುಃಖೋತ್ತರಣನೀ ದೀನಾರ್ತಿ ದುಃಖಿತೆಯಾನು ಜಗವರಿಯೇ ಪರಮ ಪಾಲಕ ನೀನೇ ಗತ್ಯಂತರದ ವಿಹ್ವಲೆ ನಾನಲ ನಿಷ್ಠುರವಿದೆ ಕೈ ಕೃಷ್ಣ ಎಂದೊರಳಿದಳು ತರಳೆ. ನಿಷ್ಠುರ ಯಾಕಪ್ಪ ಮಾಡ್ತೀಯಾ ಭಗವಂತ, ನೀ ಕರುಣಿ, ಕಾರುಣ್ಯಕ್ಕೆ ಪಾತ್ರಳಾದವಳು ನಾನು, ನಾನು ದೀನಾರ್ಥಿ, ದುಃಖಿತೆ ನಾನು, ಪ್ರಪಂಚಕ್ಕೆ ಗೊತ್ತಾಗಿದೆ, ದಯವಿಟ್ಟು ನನ್ನನ್ನು ಕಾಪಾಡು ಅಂತ ಕೇಳಬೇಕಾದ್ರೆ ಕೃಷ್ಣನ ಕಣ್ಣಿನಲ್ಲಿ ನೀರು ಬರ್ತದಂತೆ. ಅವನು ಇದ್ದಿದ್ದು ಎಲ್ಲಿ? ದ್ವಾರಕೆಯಲ್ಲಿ ಇದ್ದ ಅವನು, ನಡೆಯುತ್ತಾ ಇರತಕ್ಕಂಥದ್ದು ಹಸ್ತಿನಾವತಿಯಲ್ಲಿ. ಆಗ ಇತ್ತ ದ್ವಾರಾವತಿಯೊಳಗೆ ದೇವೋತ್ತಮನು ಭಕುತರಿಗೆ ತನ್ನ ತೆತ್ತಿಹನೆಂಬ ಪರಮೌರಥದ ನಿಷ್ಠೆಯನು ಚಿತ್ತದಲ್ಲಿ ನೆಲೆಗೊಳಿಸಿ ರುಕ್ಮಿಣಿ ಸತ್ಯಭಾಮೆಯರೊಳು ಸಮೇಳದ ನೆತ್ತ ಸಾರಿಯ ಹರಹಿ ಹಾಸಂಗಿಯನು ದಾಳಿಸುತ್ತ ರುಕ್ಮಿಣಿ ಸತ್ಯಭಾಮರ ಜೊತೆಯಲ್ಲಿ ಪಗಡೆಯನ್ನು ಆಡ್ತಾ ಇದ್ದಾನಂತೆ ಭಗವಂತ. ಅವನು ದಾಳವನ್ನ ತಾನು ಬಿಡುವಾಗ ಬಿಡಬೇಕಾದರೆ ಅಯ್ಯೋ ದ್ರೌಪದಿ ದ್ರೌಪದಿ ಅಂತ ಹೇಳಿ ದ್ರೌಪದಿಯನ್ನೇ ನೆನೆಯುತ್ತಾನಂತೆ. ಅಲ್ಲಿ ಸೀರೆಯನ್ನು ಎಳೀತಾ ಇದ್ದಾನೆ. ಇಲ್ಲಿ ಪರಮಾತ್ಮನ ಕಣ್ಣಿನಲ್ಲಿ ನೀರು ಬೀಳುತ್ತಂತೆ. ಯಾಕೆ ಈ ರೀತಿ ಕಣ್ಣಿನಲ್ಲಿ ನೀರು ಬೀಳ್ತಾ ಇದೆ ಅಂತ ಪ್ರಶ್ನೆಯನ್ನು ಕೇಳಬೇಕಾದರೆ ಅವನಿಗೆ ಅವನ ಪರಿಸ್ಥಿತಿ, ಕೃಷ್ಣನ ಪರಮಾತ್ಮನ ಪರಿಸ್ಥಿತಿ ಹೇಗಿರ್ಬೇಕಪ್ಪ ಅಂತ. ಕ್ರೂರ ದುರ್ಯೋಧನನು ದ್ರುಪದ ಕುಮಾರಿ ಪಾಂಚಾಲೆಯನು ಸಭೆಯಲ್ಲಿ ಸೀರೆಯನು ಸುಲಿಯಲ್ಗೆ ಕಾಯೈ ಕೃಷ್ಣಾಯನುದ ನಾರಿಯೊರಳುತ್ತಿರಲು ಉಟ್ಟ ಸೀರೆ ಸೆಳೆಯಲ್ಗೆ ಬಳಿಕ ಲಕ್ಷಯ ಸೀರೆಯಾಗಲಿ ಎಂದ ಗದುಗಿನ ವೀರನಾರಾಯಣ. ಆಹಾ, ಆ ಪರಮಾತ್ಮ ಆ ಎಳೀತಾ ಇರತಕ್ಕಂತಹ ಸೀರೆ ಅಕ್ಷಯವಾಗಲಿ ಅಂತ ಹೇಳಿ ದ್ವಾರಕೆಯಿಂದ ಆಶೀರ್ವಾದ ಮಾಡಿದಾನೆ. ಅದು ಇಲ್ಲಿ ಫಲಿಸಿದೆ. ನಿಜವಾದಂತಹ ಆ ಭೀಷ್ಮನಿಗೆ ಅಷ್ಟು ತಪ್ಪನ್ನು ಮಾಡಿದನ್ನು ಮುಂದಕ್ಕೆ ಬೇಕಾದಷ್ಟು ವಿಚಾರಗಳನ್ನು ಹೇಳುವುದಿದೆ. ಅಂತಹವನಿಗೆ ಕರುಣೆಯನ್ನು ತೋರಿಸಿ ತನ್ನ ಮರಣಕಾಲದಲ್ಲಿ ಎದುರಿಗೆ ಬಂದಂತಹ ಪರಮಾತ್ಮ ಸದಾ ಭಗವದ್ ಧ್ಯಾನದಲ್ಲಿಯೇ ಇದ್ದಂತಹ ಅವಳು, ಇವಳಿಗೆ ಎಂತಹ ಕಡೆಗಾಲದಲ್ಲಿ ಕೃಷ್ಣ ತಾನು ಪ್ರಾಣವನ್ನು ಬಿಡಬೇಕಾದರೆ ದ್ರೌಪದಿ ಅನ್ಯಾಯ ಮಾಡಿಬಿಟ್ಟೆ ದ್ರೌಪದಿ, ನಿನಗಾದಂತಹ ಅವಮಾನಕ್ಕೆ ಸರಿಯಾದಂತಹ ಆ ಸಮಯದಲ್ಲಿ ನಾನು ಅಲ್ಲಿ ಬಂದು ನಿನ್ನನ್ನು ರಕ್ಷಿಸಲಾಗಲಿಲ್ವಲ್ಲ ದ್ರೌಪದಿ, ಕೇವಲ ನನ್ನ ನಾಮ ಮಾತ್ರ ನಿನ್ನನ್ನು ರಕ್ಷಣೆ ಮಾಡ್ತು, ನಾನು ಬರೋಕ್ಕಾಗಲಿಲ್ವಲ್ಲ ಅಂತ ದ್ರೌಪದಿ ದ್ರೌಪದಿ ಅಂತ ಹೇಳಿ ಕಣ್ಣಿನಲ್ಲಿ ನೀರನ್ನು ಬಿಡ್ತಾನಂತೆ ಕೃಷ್ಣ ಪರಮಾತ್ಮ. ಅಂತಹ ಕರುಣವಂತ ಕರುಣಿ, ಅವನ ಕಾರುಣ್ಯವನ್ನು ಹೇಳಿ ತೀರದು. ಅದನ್ನು ಕೃಷ್ಣ ಪರಮಾತ್ಮ ಹೇಳಿ ತೋರಿಸ್ತಾನೆ. ಯಾವಾಗ ಹೇಳಿ ತೋರಿಸ್ತಾನೆ ಅಂದರೆ, ಸಂಧಾನಕ್ಕೆ ಅಂತ ಬರ್ತಾನೆ ಕೃಷ್ಣ. ಸಂಧಾನಕ್ಕೆ ಬಂದಾಗ ಕೃಷ್ಣನನ್ನು ಕಟ್ಟಿ ಹಾಕುವ ಯೋಜನೆಯನ್ನು ದುರ್ಯೋಧನ ಮಾಡಿರ್ತಾನೆ. ಬೆಳಿಗ್ಗೆ ಬಂದು ಧೃತರಾಷ್ಟ್ರನನ್ನು ಕಂಡು ತಾನು ಮುಂದೆ ಹೊರಡಬೇಕಾದರೆ ಊಟಕ್ಕೆ ಅಂತ ಹೇಳಿ ಭೋಜನ ವ್ಯವಸ್ಥೆಯನ್ನು ಮಾಡಿದ್ದೇನೆ, ನನ್ನ ಅರಮನೆಗೆ ಬರಬೇಕು ಅಂತ ದುರ್ಯೋಧನ ಕೇಳ್ತಾನೆ. ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ನಮ್ಮ ಮನೆಗೆ ಬರಬೇಕು ಅಂತ ಕರೀತಾರೆ. ಆದರೆ ದಾರಿಯಲ್ಲಿ ಸಿಕ್ಕಿ ಯಾಕೆ ಬರೋದಿಲ್ಲ, ನಮ್ಮನೆಗೆ ಬರಬೇಕು ಅಂತ ಭೀಷ್ಮಾಚಾರ್ಯರು ಬಂದು ಕೇಳಿದಾಗ ಅವರಲ್ಲಿ ಬಾಯಿ ಬಿಟ್ಟು ಹೇಳ್ತಾರೆ, ನೀವು ದ್ರೌಪದಿಯ ವಸ್ತ್ರಾಪಹರಣ ಆಗಬೇಕಾದರೆ ಅವಳಿಗೆ ಮಾಡಿದಂತಹ ಅವಮಾನ ಇದೆಯಲ್ಲ, ಅದು ನನಗೆ ಮಾಡಿದ ಅವಮಾನಕ್ಕಿಂತ ಜಾಸ್ತಿ ಆಗಿದೆ. ಅವತ್ತು ನೀವು ವಹಿಸಿದಂತಹ ಮೌನ ಇದೆಯಲ್ಲ, ಆ ಮೌನ ಇನ್ನೂ ನನ್ನ ಮನಸ್ಸಿನಲ್ಲಿದೆ. ನನ್ನ ಅವಳ ಅವಮಾನಕ್ಕೆ ಖಂಡಿತ ನಾನು ನಿನ್ನ ಮನೆಗೆ ಬರಲಾರೆ ಅಂತ ಹೇಳಿ ಹೇಳ್ತಾನೆ. ಯಾರು ಕರೆಯುತ್ತಾರೋ ಅವರು ಮನೆಗೆ ಹೋಗೋದಿಲ್ಲ, ಯಾರು ಮನೆಯಲ್ಲಿ ಅಡಿಗೆಯನ್ನು ಮಾಡಿಟ್ಟಿರ್ತಾರೋ ಅವರು ಮನೆಗೆ ಹೋಗೋದಿಲ್ಲ. ಆದರೆ ಯಾರು ಕರೆಯೋದೇ ಇಲ್ವೋ ಯಾರು ಮನೆಯಲ್ಲಿ ಅಡಿಗೆಯನ್ನೇ ಮಾಡಿರುವುದಿಲ್ವೋ ಅಂತಹ ವಿದುರನ ಮನೆಗೆ ಭಗವಂತ ಹೋಗ್ತಾನೆ. ಅವನ ಕಾರುಣ್ಯ ಎಂತಹದ್ದು ಆಲೋಚನೆಯನ್ನು ಮಾಡಿ. ಹೀಗೆ ಆ ರೀತಿಯಲ್ಲಿ ಹೇಳಿದಂತಹ ಕೃಷ್ಣ ಪರಮಾತ್ಮ ಭೀಷ್ಮನ ಚರಿತ್ರೆಯನ್ನು ಮುಂದುವರಿಸಿ ನಾವು ನೋಡೋಣ. ಮುಂದಕ್ಕೆ ಅವನೇನು ಮಾಡ್ದ? ಭಗವಂತನ ಯುದ್ಧದಲ್ಲಿ ತಾನು ಮಾಡಿದಂತಹ ಪ್ರತಿಜ್ಞೆಯನ್ನು ಹೇಳಿದೆವು ನಾವು ಹಿಂದಿನ ಸಂಚಿಕೆಯಲ್ಲಿ. ಅವನು ಪ್ರತಿಜ್ಞೆಯನ್ನು ಮಾಡಿರ್ತಾನೆ, ನಿನ್ನ ಕೈಯಲ್ಲಿ ನಾನು ಶಸ್ತ್ರವನ್ನು ಹಿಡಿಸಿಯೇ ತೀರ್ತೇನೆ ಅಂತ ಹೇಳಿ. ಅಂತಹ ಪ್ರತಿಜ್ಞೆಯನ್ನು ಉಳಿಸುವ ಪ್ರಯತ್ನವನ್ನು ಮಾಡ್ತಾನೆ ಭಗವಂತ.
ಭೀಷ್ಮನ.
ಅದನ್ನು ಸ್ವಲ್ಪ ನೋಡೋಣ ಇಲ್ಲಿ. ಯುದ್ಧದ ಸಮಯ, ಭೀಷ್ಮ ಸೇನಾಧಿಪತಿಯಾಗಿರ್ತಾನೆ. ಹಿಂದಿನ ದಿವಸ ದುರ್ಯೋಧನ ಸ್ವಲ್ಪ ಹೀಯಾಳಿಸಿ ಭೀಷ್ಮನನ್ನು ಮಾತನಾಡಿರ್ತಾನೆ. ನೀನು ಸರಿಯಾಗಿ ಯುದ್ಧವಾಡೋದಿಲ್ಲ, ನೀನು ಅರ್ಜುನನ್ನ ಕಂಡ್ರೆ ಒಲವು ಜಾಸ್ತಿ ಅಂತ ಎಲ್ಲ. ಅವತ್ತು ಅವರು ಶಪಥ ಮಾಡಿರ್ತಾನೆ, ಒಂದು ದಿವಸಕ್ಕೆ ಹತ್ತು ಸಾವಿರದ ಥರ ನಾನು ಜನಗಳನ್ನು, ಸೈನಿಕರನ್ನು ಕೊಲ್ತೇನೆ ಅಂತ ಹೇಳಿ. ಆ ಸಮಯದಲ್ಲಿ ಜೋರು ಅರ್ಜುನನ ಎದುರಿಗೆ ಬರ್ತಾನೆ. ಅರ್ಜುನನ ಮೇಲೆ ಬಾಣಗಳ ಸುರಿಮಳೆಯನ್ನು ಸುರಿಸ್ತಾನೆ. ಮತ್ತೆ ಅರ್ಜುನ ಕೂಡ ತಾನು ಭೀಷ್ಮನ ಮೇಲೆ ಯುದ್ಧವನ್ನು ಆಡುವ ಸಮಯದಲ್ಲಿ ಎಲ್ಲಿ ಹೋದರೂ ಕೂಡ ಭೀಷ್ಮನಿಗೆ ಅಡ್ಡ ಬಂದು ನಿಂತುಕೊಳ್ತಾನೆ ಕೃಷ್ಣ. ಅಂತಹ ರಥಿಯವನು ಆ ಸಾರಥಿ ಕೆಲಸವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾನೆ. ಬಂದು ಎದುರುಗಡೆಯಲ್ಲಿ ನಿಲ್ತಾನೆ. ಬಹಳ ಕೋಪ ಬರ್ತದೆ. ಕೋಪ ಬಂದಾಗ ಕೃಷ್ಣನ ಮೇಲೆ ಬಾಣವನ್ನು ಬಿಡ್ತಾನೆ. ಕೆರಳಿದನು ಕಲಿ ಭೀಷ್ಮನು ಅರ್ಜುನನು ರವಣೆಯ ಗೆಲುವರೇ, ಮುರಾರಿಯ ಭರವಸವ ತಗ್ಗಿಸಿದಡಲ್ಲದೆ ಕಾದಲರಿದೆನುದ. ಕೃಷ್ಣನ ಪ್ರಭಾವವನ್ನು ಕಡಿಮೆ ಮಾಡುವವರೆಗೂ ಅರ್ಜುನನನ್ನು ಗೆಲ್ಲೋದಕ್ಕಾಗೋದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡ್ತಾನೆ. ಹರಿಯ ಸಿರಿಯೊಡಲಿನಲಿ ಸರಳಿನ ಸರವಳೆಯ ಸೈಗರೆದು ಜೋಡಿಯ ಸರವಳಿಯಲ ಕಾಡಿದವು ಕಲಿ ಭೀಷ್ಮನಂಬುಗಳು. ಕೃಷ್ಣನ ಮೇಲೆ ಬಾಣಗಳನ್ನು ಬಿಡೋದಕ್ಕೆ ಶುರು ಮಾಡ್ತಾನೆ. ಮತ್ತೆ ರಥವನ್ನು ಹರಿಸಿ ಭೀಷ್ಮನ ಹತ್ತೆ ಬರೇ ಕಟ್ಟಳವಿಯಲಿ ಹಾ ಮುತ್ತಯನು ಸಿಲುಕಿದನು ಶಿವ ಶಿವ ಎನುತ ಬಲಬೆದರೆ. ಹತ್ತು ಶರದಲ್ಲಿ ಕೃಷ್ಣರಾಯನ ಮತ್ತೆ ಮುಸುಗಿದ ಬಹಳ ಭಾರ್ಗವದತ್ತ ಬಾಣವ ತೊಡಜಿ ದೇವನ ನೊಸಲ ಕೀಳಿಸಿದ. ಕೃಷ್ಣನ ಮೇಲೆ ಯಥೇಚ್ಛವಾಗಿ ಬಾಣಗಳನ್ನು ಬಿಡ್ತಾನೆ. ಮೈಯಲ್ಲಿ ಇರತಕ್ಕಂತಹ ಆ ಕವಚ ಕೂಡ ಕಿತ್ತು ಹೋಗ್ತದೆ. ಹಣೆಯಲ್ಲಿ ಬಂದು ಬಾಣ ನೆಡ್ತದೆ. ಅದನ್ನು ಕಿತ್ತರೆ ಇಡೀ ಮೈಯಿನಲ್ಲಿ ರಕ್ತ ತೊಯ್ದು ಹೋಗ್ತದೆ. ಗೊತ್ತಾಯ್ತಾ? ಕೆಂಗರಿಯ ಮರಿದುಂಬಿ ತಾವರೆ ಗಂಗವಿಸುವ ಒಲು ಅಸುರರಿಪುವಿನ ಮಂಗಳಾನನ ಕಮಲದಲ್ಲಿ ಶರವಾಳೆಗೆರೆ ಘಡಿಯೇ ತುಂಗ ವಿಕ್ರಮನಂಬ ಕಿತ್ತು. ಅವನು ಹೊಡೆದಂತಹ ಬಾಣಗಳನ್ನು ಕಿತ್ತು ಹಾಕಿದರೆ ರಕ್ತದಲ್ಲಿ ತೊಯ್ದು ಹೋಗ್ತಾನಂತೆ. ತದಂಗ ವಿಕ್ರಮ ರೌದ್ರಾಲಿಂಗ್ ತುಂಗ ವಿಕ್ರಮನಂಬ ಕಿತ್ತು ತದಂಗ ರಕ್ತ ವಿಷೇಕ ರೌದ್ರಾಲಿಂಗಿತನು ಬಲು ಕತಿಯ ಹಿಡಿದನು ಭೀಷ್ಮನು ಪಟಳಕೆ. ಇವನು ಶಸ್ತ್ರವನ್ನು ಹಿಡಿಯೋದಿಲ್ಲ ಅಂತ ಹೇಳಿದಾನೆ. ಅವನು ಶಸ್ತ್ರವನ್ನು ಹಿಡಿಸುವುದಕ್ಕೋಸ್ಕರ ಇವನ ಮೇಲೆ ಎಷ್ಟು ಉಪಟಳವನ್ನು ಮಾಡ್ತಾನೆ ಅಂದರೆ ಇವನ ಮೈಯಿನಲ್ಲಿ ರಕ್ತ ಚಿಮ್ಮಿ ಮೈ ತೊಯ್ದು ಹೋಗಿದೆ ರಕ್ತದಲ್ಲಿ. ಅಂತಹ ಪರಿಸ್ಥಿತಿ. ಆಗ ಪರಮಾತ್ಮ ಹೆಂಗಾದರೂ ಮಾಡಿ ತಾನು ಹಿಡಿದೇ ಇರಬೇಕು ಅಂತ ಹೇಳಿ ಬಹಳ ಕಷ್ಟಪಡ್ತಾನೆ. ಆದರೂ ಕೂಡ ಇವನು ಮಾಡತಕ್ಕಂತಹ ಉಪಟಳಕ್ಕೆ ತಾನು ರೇಗಿ ತಾನು ಎದ್ದೇಳ್ತಾನಂತೆ. ಮುರಮತನ ಕೆಲ್ಲೈಸಿ ನೋಡಿದನು ಉರು ಭಯಂಕರ ಚಕ್ರವನು ದುರ್ದರ್ಶದಾರಾಲೂಯಮಾನ ನಿಶಾತ ಚಕ್ರವನು ತರಳ ತರಳಿ ಚಕ್ರವನು ಸಂಘರ ವಿವರ್ಜಿತ ಚಕ್ರವನು ಭಯಬರ ವಿವರ್ಜಿತ ಚಕ್ರವನು ಕಡುಕೋಪ ಕುಡಿಯಿಡಲು ಮುರಮತನ ಕೆಲ್ಲೈಸಿ ನೋಡಿದನು. ಚಕ್ರವನ್ನ ತಾನು ದಿಟ್ಟಿಸಿ ನೋಡ್ತಾನಂತೆ. ಕೋಪ ಬರ್ತಾ ಇದೆ ಭಗವಂತನಿಗೆ. ಅವನ ಆ ಚಕ್ರದ ಬಿಸಿಗೆ ಕುದುರೆಗಳಿಗೆಲ್ಲ ಬಾಯಾರಿಕೆ ಶುರುವಾಗಿ ಹೋಗಿದೆ. ಅಂತಹ ಒಂದು ರೀತಿಯಲ್ಲಿ ತುಡುಕಿದನು ಚಕ್ರವನು ರಥದಿಂ ಪಡವಿಯಲಿ ಧುಮ್ಮಿಕ್ಕಿದನು ಹತ್ತಡವ ಹಾಯಿಸಿ ಹರಿದನು ಒಡಬಿದ್ದವರ ನೊಡ ತುಳಿದು ಸುಡುವೆನ ಹಿತಾನ್ವಯವ.
ಭೀಷ್ಮನ ಬಡಿದು ಭೂತಗಣಕ್ಕೆ ಬೋನವ ಬಡಿಸುವೆನು, ನೋಡಿಲ್ಲಿ ಮೇಳವೇ ಎನುತ ಸೈವರಿದ. ಇವತ್ತು ಭೀಷ್ಮನನ್ನ ಬಡಿದು ಭೂತಗಣಗಳಿಗೆ ಭೋಜನವನ್ನಾಗಿ ಹಾಕಿಬಿಡ್ತೇನೆ ಅಂತ ಹೇಳಿ ಭಗವಂತ ಬಹಳ ಕುಪಿತನಾಗಿ ನೋಡ್ತಾನೆ. ತಾನು ಅಲ್ಲೇ ಹತ್ತಿರದಲ್ಲಿ ಇದ್ದಂತಹ ಒಂದು ಗಾಲಿಯ ಚಕ್ರವನ್ನು ತೆಗೆದುಕೊಂಡು ಇವನನ್ನು ಸಂಹಾರ ಮಾಡ್ತೇನೆ ಅಂತ ಹೊರಡ್ತಾನಂತೆ ಭಗವಂತ. ಏನಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾನೆ ಅಂತಂದರೆ, ತನ್ನ ಭಕ್ತನಾದಂತಹವನು ತಾನು ಪ್ರತಿಜ್ಞೆಯನ್ನು ಮಾಡಿದ್ದಾನಲ್ಲ, ತನ್ನ ಪ್ರತಿಜ್ಞೆಯನ್ನಾದರೂ ಮುರಿದು ಭಕ್ತನ ಪ್ರತಿಜ್ಞೆಯನ್ನು ತಾನು ಉಳಿಸಬೇಕು ಅಂತ ಹೇಳಿ ಎಷ್ಟೊಂದು ತಪ್ಪುಗಳನ್ನು ಮಾಡಿದಂತಹ ಆ ಭೀಷ್ಮನಿಗೂ ಕೂಡ ಅವನು ಭಕ್ತನಾಗಿದ್ದ. ಆದರೆ ಮಹಾರಥಿ ಅನ್ನತಕ್ಕಂಥ ಒಂದು ಅಹಂಕಾರವಿತ್ತು. ಆದರೂ ಕೂಡ ಅವನಿಗೆ ತಾನು ಆ ಚಕ್ರವನ್ನು ಹಿಡಿದು ಹೋದಾಗ ಭೀಷ್ಮ ತನ್ನ ಭಕ್ತಿಯಲ್ಲಿ ಶರಣಾಗಿ ಅವನಿಗೆ ಅಡ್ಡ ಬೀಳ್ತಾನಂತೆ, ನಮಸ್ಕರಿಸಿ ಹೇಳ್ತಾನೆ. ರೋಮ ರೋಮದಳು ಅಖಿಲ ಭುವನ ಸ್ತೋಮ ನಲಿದಾಡುವುದು ಗಡ ನಿಸೀಮತನಗಡ, ನಾವು ವೈರಿಗಳೆಂದು ಕೋಪಿಸುವ ಈ ಮರುಳುತನವೆತ್ತಣದೋ, ಈ ರಣತಾಮಸಿಕೆ ಎತ್ತಣದೋ ರಘುರಾಮ. ರಕ್ಷಿಸೋ ಬಯಲಿನಾಡಂಬರವಿದೇನು, ಬಯಲಿನಾಡಂಬರವಿದೇನೆಂದ. ಅಪ್ಪ, ನಿನ್ನ ಮೈನಲ್ಲಿ ಒಂದೊಂದು ರೋಮದಲ್ಲಿ ಒಂದೊಂದು ಬ್ರಹ್ಮಾಂಡವಿದೆ. ಅಂತಹ ಪರಮಾತ್ಮನಾದಂತಹ ನೀನು ನನ್ನ ಮೇಲೆ ಏನು ಕೋಪವನ್ನು ತೋರಿಸ್ತಾ ಇದ್ದೀಯಾ, ರಕ್ಷಿಸು ನನ್ನನ್ನು ಅಂತ ಹೇಳಿ ಹೇಳ್ತಾನೆ. ಹಾಗಾಗಿಯೂ ಕೂಡ ಕೋಪ ತಣ್ಣಗಾಗಿರೋದಿಲ್ಲ. ಭಕ್ತನು ಕೆಲವು ಸತಿ ನಿಂದನೆಯನ್ನು ಮಾಡಿದರೂ, ಅವನನ್ನು ದೇವರನ್ನ ಬ ತಾನು ಕೋಪದಿಂದ ಆಡಿದರೂ ಕೂಡ ಅದನ್ನು ತನ್ನ ಭಕ್ತನ ಭಕ್ತಿಯನ್ನು ಹೆಂಗೆ ಪರಮಾತ್ಮ ಮೆಚ್ಚಿಕೊಳ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ನೋಡಿ. ಅವನು ಕೋಪದಿಂದ ಹೇಳ್ತಾನಂತೆ, ಭೀಷ್ಮ, ನೀನು ಒಂದು ವೇಳೆ ಬಾಣವನ್ನು ಬಿಟ್ಟರೆ ನಾನೇನು ಸತ್ತೋಗ್ಬಿಡ್ತೀನಾ? ಬಿಡು ಬಾಣವನ್ನ, ನೋಡೋಣ. ನಾನು ನಿನ್ನ ನಾನೇ ನನ್ನ ಕೂದಲು ಕೆಣಕಿದು ಕೊಂಕಿದರೂ ಕೂಡ ನಾನು ನಿನ್ನ ಭಕ್ತನೇ ಅಲ್ಲ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಫಲ ಹೊಂದಿದ್ದರೆ ಸಾಕು ಅಂತ ಹೇಳಿ ನಿನ್ನ ನಾಮವನ್ನು ಭಜಿಸ್ತಕ್ಕಂತಹ ನಾನು, ನನಗೆ ನಿನ್ನ ಬಾಣಗಳಿಂದ ನೀನು ಬಿಡತಕ್ಕಂತಹ ಆಯುಧಗಳಿಂದ ನನ್ನ ಕೂದಲು ಕೂಡ ಕೊಂಕೋದಿಲ್ಲ ಅಂತ ಹೇಳಿ. ದೇವನೀ ದಿಟ ಕೊಲುವೆಡೆಯು ನಾಸಾವೆನೇ ನಾನಾವನೆಂಬುದ ದೇವರರೀರಲೈ ವೃಥಾ ಸಂಭಿನ್ನ ರೋಷದಲ್ಲಿ ದೇವನಾಮದ ಜೋಡು ನಮ್ಮನು ಕಾವುದೈ, ನೀ ಮುನಿದಿಡಲು ನಿಮಗಾವು ಹೆದರೆವು, ನಾಮಧಾರಿಗಳ ತುಲಬಲರು ನಿನ್ನ ನಾಮಧಾರಿಗಳು ಅತುಲಬಲರೆಂದ. ನಿಜವಾಗಿಯೂ ನಾನು ನಾಮಧಾರಿಯೇ ಆದರೆ, ನಿನ್ನನ್ನು ನಂಬಿದಂತಹ ಪರಮ ಭಕ್ತನೇ ಆದರೆ ನನಗೆ ಏನೂ ಆಗುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ಅವನು ಚಕ್ರವನ್ನು ಕೆಳಗೆ ಎತ್ತಾಕ್ತಾನೆ. ಲೋಕಕ್ಕೆ ಬರ್ತಾ ಇದ್ದಂತಹ ಒಂದು ಅಪವಾದ ತಪ್ಪಿತು ಅಂತ ಹೇಳಿ ಎಲ್ಲರೂ ಮಾತನಾಡ್ಕೊಳ್ತಾರೆ. ಹೋದುದೊಂದಪ ಮೃತ್ಯು ಲೋಕಕ್ಕೆ, ಲೋಕಕ್ಕೆ ತೀದುದಿಲ್ಲಾಯುಷ್ಯ, ಮಹದಪವಾದ ದೇವಂಗಾಗಿ ತಪ್ಪಿತು ಮುಚ್ಚು ಮರೆಯೇಕೆ, ಕಾದುಕೊಂಡನು ಭೀಷ್ಮನು ಕಮಲೋದರನ ಕೆರಳಿಚಿಯೋ ಬಕುತಿಯಲಾದರಿಸಿದನು ಪುಣ್ಯವೆಂದನು ಕಮಲ ಭವನಗುತ. ಅವನು ತಾನು ತನ್ನ ಶಸ್ತ್ರವನ್ನು ಬಿಸಾಕಿ ಲೋಕಕ್ಕೆ ಒಂದು ಅಪವಾದ ಬಂದು ಬಿಡ್ತಿತ್ತು, ಭಕ್ತನನ್ನು ತಾನು ಸಂಹಾರ ಮಾಡಿದ ಅಂತ ಹೇಳಿ ಅಂತಹ ಅಪವಾದವೂ ತಪ್ಪಿತು. ಭಗವಂತ ಸಂತೋಷದಿಂದ ಭೀಷ್ಮನ ಭಕ್ತಿಯನ್ನು ಕಾಯ್ಕೊಂಡ. ಕಾಯ್ಕೊಂಡು ಏನು ಮಾಡ್ದ ಅಂದರೆ, ಮುಂದಕ್ಕೆ ಒಂದು ವೇಳೆ ಮತ್ತೆ ಎಲ್ಲಿ ಕೋಪ ಬಂದು ಬಿಡ್ತದೋ ಅಂತ ಸೂರ್ಯನಿಗೆ ಭಯವಾಗ್ತದಂತೆ. ಅವನು ತಕ್ಷಣ ತಾನು ಗಿರಿಯಲ್ಲಿ ಗಿರಿಯ ಮರೆಗೆ ಹೋಗಿ ಆವತ್ತಿನ ದಿವಸದ ಯುದ್ಧವನ್ನು ನಿಲ್ಲಿಸಿ ಬಿಡ್ತಾನಂತೆ. ನಡುಗಿದರ್ಜುನ ದೇವನನು ತೆಗೆದು ಅಡಿಗಡಿಗೆ ತೆಕ್ಕೈಸಿ ಭೀತಿಯ ಬಿಡಿಸಿ ವಾಘೆಯ ಕೊಂಡು ತುರಗವನೆದ ಬಲಕೆ ತಿರುಹಿ ನಡೆಸಿದನು ಕಾಳಗಕ್ಕೆ. ಬಳಿಕ ವಗಡ ಮುರಾಂತಕನು ಮರಳಿ ಚಕ್ರವ ತುಡುಕಲೆಂದು ಅಸ್ತಮಿತ ಸೂರ್ಯನು ಗಿರಿಯ ಮರೆಗೊಂಡ. ಎಲ್ಲಿ ಕೃಷ್ಣ ಮತ್ತೆ ಕೋಪಗೊಂಡು ಚಕ್ರವನ್ನು ಹಿಡಿದು ಬಿಡ್ತಾನೋ ಅಂತ ಹೇಳಿ ಸೂರ್ಯ ತಾನು ಅಸ್ತಮಿತನಾಗ್ತಾನೆ, ಅವತ್ತಿನ ಯುದ್ಧ ಮುಗಿಯತ್ತೆ ಅಂತ ಹೇಳಿ. ಇಂತಹ ಅಪರಾಧವನ್ನು ಮಾಡಿ ಎಷ್ಟೊಂದು ಅಪರಾಧಗಳನ್ನು ಮಾಡಿದರು ಭೀಷ್ಮರು. ಸ್ವಯಂ ಶ್ರೀಕೃಷ್ಣ ಪರಮಾತ್ಮನಿಗೆ ತನ್ನ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಬಾಣಗಳನ್ನು ಬಿಟ್ಟು ರಕ್ತಸಿಕ್ತನಾಗಿ ಮಾಡಿದಂಥ ಅಂತಹ ಪರಮಾತ್ಮನನ್ನು ನಾನು ಕಣ್ಣೆದುರುಗಡೆ ನೋಡ್ತಾ ಇದ್ದೀನಲ್ಲ, ನಾನು ಎಷ್ಟು ಭಾಗ್ಯವಂತ, ನನ್ನಂತಹ ಭಾಗ್ಯ ಇನ್ನಾರಿಗೂ ಇಲ್ಲ ಅಂತ ಹೇಳಿ ಅವನು ಭೀಷ್ಮ ಪಿತಾಮಹ ತಾನು ಪ್ರಾರ್ಥನೆಯನ್ನು ಮಾಡ್ತಾನೆ. ಅಣುರೇಣು ತೃಣಕಾಷ್ಟದಲ್ಲಿಯೂ ಇರತಕ್ಕಂತಹವನು ಇಡೀ ಪ್ರಪಂಚವನ್ನೇ ಪ್ರಪಂಚದಲ್ಲಿ ಸೂರ್ಯನ ರೀತಿಯಲ್ಲಿ ಬೇರೆ ಬೇರೆಯವರಿಗೆ ಬೇರೆ ಬೇರೆಯಾಗಿ ಕಾಣುವಂತೆ ನ ಎಲ್ಲರಲ್ಲಿಯೂ ಕೂಡ ಸಮಾನವಾಗಿ ಇದ್ದು, ಒಬ್ಬನೇ ಆದರೂ ಎಲ್ಲರಲ್ಲಿಯೂ ಇದ್ದು ನಿರ್ವಹಣೆಯನ್ನು ಮಾಡತಕ್ಕಂತಹ ಪರಮಾತ್ಮನು ಅವನ ಮಖ ನನ್ನ ಕಣ್ಣು ಮುಂದೆ ಯಾವಾಗಲೂ ಸ್ಥಿರವಾಗಿರಲಿ ಅಂತ ಹೇಳಿ ತಾನು ಧ್ಯಾನವನ್ನು ಮಾಡ್ತಾನೆ. ಅವನು ಪ್ರಾಣವನ್ನು ಕೂಡ ಬಿಡ್ತಾನೆ. ಸ ಎಲ್ಲವನ್ನು ಅವನ ಅಂತ್ಯಕ್ರಿಯೆಗಳನ್ನು ಸಲ್ಲಿಸಿ ಎಲ್ಲರೂ ಹಸ್ತಿನಾಪುರಿಗೆ ಮತ್ತೆ ಬರ್ತಾರೆ. ಮತ್ತೆ ಕೃಷ್ಣ ಅಲ್ಲಿಂದ ತಾನು ದ್ವಾರಕಿಗೆ ಹೊರಡುವ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.